ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಕೆಲವೊಂದು ಟಿಪ್ಸ್ನ ನಾವು ಫಾಲೋ ಮಾಡೋದ್ರಿಂದ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ. ಅದೇ ಥರ ಮನೆಯಲ್ಲಿ ನಾವು ಯಾವುದೇ ಕೆಲಸ ಯಾವ ಟೈಮ್ಗೆ ಆ ಟೈಮ್ಗೆ ಆ ತಕ್ಕಂಗೆ ಮಾಡ್ಕೊಂಡ್ಬಿಟ್ರೆ ನಮಗೆ ಕೆಲಸಗಳು ಕೂಡ ಬೇಗ ಮಾಡ್ಬೋದು ಅಂತ ಹೇಳ್ತೀನಿ. ಬಟ್ಟೆ ನಾವು ಯಾವತ್ತೂ ಉಲ್ಟಾ ಮಾಡಿ ಹಾಕಬೇಕು ನೋಡಿ, ಮಳೆ ಬರೋದ್ರಿಂದ. ಸೊ ಇಲ್ಲಿ ನೋಡಿ ಮಳೆ ಚೆನ್ನಾಗಿ ಬರ್ತಿದೆ ಅಲ್ವಾ. ಸೊ ಸೋಲಾರ್ ನೋಡಿ, ಸೋಲಾರ್ ಗ್ಲಾಸ್ ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಟ್ಟಿದೆ. ಇದನ್ನು ನಾವು ನೀರಾಗಿ ವಾಶ್ ಮಾಡ್ತಾ ಇರ್ತೀವಿ. ಇನ್ನು ಡೋರ್ ಮ್ಯಾಟ್ಸ್ ಎಲ್ಲ ಚೇಂಜ್ ಮಾಡಿದೆ ಇವತ್ತು. ಆವಾಗ ಇವೆಲ್ಲ ನಾಳೆ ಬಂದು ನಮ್ಮಮ್ಮ ವಾಶ್ ಮಾಡೋಗ್ತಾಳೆ, ನಾನು ನೆನೆಸ್ಬಿಡ್ತೀನಿ. ಸ್ವಲ್ಪ ಸರ್ಫ್ ಪೌಡ್ರ್ ಹಾಕಿಬಿಟ್ಟು ವಾರಕ್ಕೊಂದೆರಡು ಟೈಮು ಒಂದೊಂದು ಎರಡೆರಡು ಮ್ಯಾಟ್ನ ಹಾಕ್ತಾಯಿದ್ರೆ ಅವ್ರಿಗೂ ಒಗೆಯೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ನಮ್ಮ ಮನೇಲಿ ಜಾಸ್ತಿ ಈ ಥರದ್ದೇ light colours, orange, green, ಲೈ ಸ್ಕೈ ಬ್ಲೂ ಆ ಥರ ಎಲ್ಲ ಇದೆ. ಸೊ ಹಾಗಾಗಿ ಇವಾಗ ಮಳೆಗಾಲ ಅಲ್ವಾ, ತುಂಬ ಡಸ್ಟ್ ಆಗುತ್ತೆ. ವಾರಕ್ಕೆರಡು ಮೂರು ಆ ಥರ ನೆನೆಸ್ಬಿಟ್ರೆ ಬಂದು ನೀಟಾಗಿ ಒಂದು ದಿವಸ ಫುಲ್ ನೆನೆಸ್ಬಿಟ್ರೆ ಮೇಲ್ಗಡೆ ಚೆನ್ನಾಗಿ ವಾಶ್ ಮಾಡಿ ಹಾಕಿಬಿಟ್ರೆ ಚೆನ್ನಾಗಿ ಬಿಸಿಲು ಬಂದರೆ ಚೆನ್ನಾಗಿ ಒಣಕೊಳ್ಳುತ್ತೆ. ಇಲ್ಲಿ ಟೆರೆಸ್ ಮೇಲೆ ಬಿಸಿಲು ಚೆನ್ನಾಗಿ ಬರೋದ್ರಿಂದ ಬಟ್ಟೆ ಕೂಡ ಬೇಗ ಒಣಗುತ್ತೆ. ನಾನು ಇಲ್ಲಿ ಸ್ವಲ್ಪ ರಿನ್ ಪೌಡರ್ ಹಾಕಿದ್ದೀನಿ. ಸೊ ರಿನ್ ಪೌಡ್ರ್ ಹಾಕಿ ಒಂದು ದಿವಸ ಅಥವಾ ಒಂದು ಆರು ಅವರ್ ನೆನೆಸಿದರೆ ಚೆನ್ನಾಗಿ ಹೋಗುತ್ತೆ. ಇನ್ನು ರೇಲಿಂಗ್ಸ್ ಎಲ್ಲ ಕ್ಲೀನಾಗಿದೆ. ಮಳೆ ಬಂದರೆ ಈ ಥರ ರೇಲಿಂಗ್ಸ್ ಎಲ್ಲ ನೋಡೋಕ್ಕೆಲ್ಲ ನೀಟಾಗಿ ನಾವು ಕ್ಲೀನ್ ಮಾಡ್ದಂಗೆ ಅನಿಸುತ್ತೆ. ಮಳೆ ನೀರಲ್ಲಿ ತುಂಬ ಡಸ್ಟ್ ಕ್ಲೀನ್ ಆಗುತ್ತೆ. ಇಲ್ಲಿ ಪಾತ್ರೆ ಕೂಡ ಸ್ವಲ್ಪ ಡ್ರೈನ್ ಆಗಬೇಕು ಅಂತ ಸ್ವಲ್ಪ ಮನೆ ಮುಂದೆ ಇಟ್ಟಿದ್ದೀನಿ. ನಂತರ ಅರೇಂಜ್ ಮಾಡಬೇಕು ಕಿಚನ್ ತಗೊಬಂದು. ಬಟ್ಟೆ ನೋಡಿ ಈ ಥರ ಉಲ್ಟಾ ಹಾಕಿದ್ರೇ ನಮಗೆ ಅಷ್ಟೊಂದು ಶೇಡ್ ಹೋಗೋದಿಲ್ಲ. ನಾವು ಯಾಕಂದರೆ ಮಷಿನ್ನಲ್ಲಿ ಕೂಡ ಕರೆಂಟೇ ಅಲ್ವಾ. ಸೊ ವಾಷಿಂಗ್ ಮಿಷಿನಲ್ಲಿ ಕರೆಂಟ್ ಹಾಕಿ ತುಂಬ ಬಿಸಿಲು ಹಾಕಿದ್ರು ಕೂಡ ಬಟ್ಟೆ ಬೇಗ ಬೆಳ್ಳಗಾಗ್ಬಿಡುತ್ತೆ, ಶೇಡ್ ಹೋಗುತ್ತೆ. ನಂತರ ನೋಡಿ ಈ ಥರ ಒಂದೊಂದು ಬಟ್ಟೆಗೂ ಒಂದು ಕ್ಲಿಪ್ ಹಾಕೋದ್ರಿಂದ ಬಟ್ಟೆ ಚೆನ್ನಾಗಿ ಬೇಗ ಡ್ರೈ ಆಗುತ್ತೆ. ಇಲ್ಲಿ ನಾವು ಎರಡು ಟೀ ಕಟ್ಟಿದ್ದೀವಿ, ನಮಗೊಂದು, ನಮ್ಮ ಬಾಡಿಗೆ ಮನೆಯವ್ರು ಕೊಟ್ಟಿದ್ದೀವಲ್ವ ಅವ್ರಿಗೊಂದು ಅಂತ. ಬಟ್ ಅವ್ರು ಹಾಕೋದಿಲ್ಲ, ಸೊ ನಾವೇ ಎರಡು ಯೂಸ್ ಮಾಡ್ಕೋತೀವಿ. ಇಲ್ಲಿ ಸ್ವಲ್ಪ ದೂರ ದೂರ ಹಾಕೋದ್ರಿಂದ ನೋಡಿ ಇವೆಲ್ಲ ವೇಲೆಲ್ಲ ಈ ಥರ ಹಾಕ್ಬಿಟ್ರೆ ಅಂತೂ ನಾನು ಸೊ ಕ್ಲೀನಾಗಿ ಬೇಗ ಒಣಗ್ಕೊಳ್ಳುತ್ತೆ. ಇಲ್ಲಿ ನಮ್ಮ ಉಮಾ ಬೆಳಗ್ಗೆನೆ ಕ್ಲೀನಾಗಿ ಇವತ್ತು ಬುಧವಾರ ಗುರುವಾರ ಆದರೆ ಸ್ವಲ್ಪ ಡಸ್ಟ್ ಕ್ಲೀನ್ ಮಾಡಿ ಈ ಜಾಡೆಲ್ಲ ತೆಗೆದುಬಿಟ್ಟು ಕಸ ಗುಡಿಸಿ ನೆಲ ಒರೆಸ್ತಿದ್ದಾಳೆ. ಇವಾಗ ಫ್ಯಾನ್ನ ಈಸಿಯಾಗಿ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಇವಾಗ ನಾನು ಹೊಸ ಡೋರ್ ಮ್ಯಾಟ್ಸು ಹಾಕಿದ್ದೀನಿ. ವಾಶ್ ಮಾಡಿರುವಂಥ ಡೋರ್ ಮ್ಯಾಟ್ಸನ್ನ ಹಾಕಿದ್ರೆ ನೋಡೋಕ್ಕೊಂಥರ ಫ್ರೆಶ್ ಅಂತ ಅನಿಸುತ್ತೆ ಮನೇಲಿ. ಸೊ ಈ ಥರ ಕಿಚನ್ ಹತ್ರ ಒಂದೆರಡು, ಮೇನ್ ಡೋರ್ ಹತ್ರ, ಪೂಜೆ ರೂಮ್ ಹತ್ರ ಬಂದು ಎರಡು, ಬೆಡ್ರೂಮ್ ಹತ್ರ ಎರಡು, ನಂತರ ಸಿಂಕ್ ಹತ್ರ ಒಂದು, ಕಿಚನ್ ಹತ್ರ ಎರಡು, ಈ ಥರ ಒಂದು ಏಳು ಎಂಟು ಮ್ಯಾಟು ಹಾಕಬೇಕು ನಮ್ಮ ಮನೆಯಲ್ಲಿ. ಆವಾಗವಾಗ ವಾರಕ್ಕೆ ಒಂದು ಟೈಮ್ ಎರಡು ಟೈಮು ವಾಶ್ ವಾಷಿಂಗ್ ಕೂಡ ಹಾಕ್ತೀನಿ ವಾಶ್ ಮಾಡೋಕ್ಕೆ ಅಂತ. ಈ ಥರ ನೋಡಿ ನಾವು ಮಾಪ್ ಮಾಡಿದಾಗ ಕ್ಲೀನಾಗಿರುತ್ತೆ ಮನೆ, ನೀಟಾಗಿ ಕಾಣುತ್ತೆ.
ಇವಾಗ ಸ್ವಲ್ಪ ಬಿಸಿಲು ಬರ್ತಾ ಇದೆ, ಬುಧವಾರ ಬಂದಿತ್ತು ಸ್ವಲ್ಪ ಇವತ್ತು. ಸೊ ಹಾಗಾಗಿ ನೋಡಿ ಕಿಚನ್ ಹತ್ರ ಕೂಡ ವಾಶ್ ಮಾಡಿರುವಂತಹ ಮ್ಯಾಟ್ ಹಾಕಿದ್ದೀನಿ. ನಮ್ಮನೆಯಲ್ಲಿ ಈ ಥರ ಲೈಟ್ ಕಲರ್ಸೇ ತುಂಬ ತೊಗೊಂಬರೋದು ನಮ್ಮ ಮನೆಯವರು. ಡಾರ್ಕ್ ಕಲರು ತಗೊಬನ್ನಿ ಅಂದರೂ ಕೂಡ ಅವರು ಲೈಟ್ ಕಲರೇ ತುಂಬ ತೊಗೊಂಬರ್ತಾರೆ. ನೋಡಿ ಫ್ಯಾನ್ನ ಈ ಥರ ಒಂದು ಏಣಿ ಹಾಕಿ ನಿಂತ್ಕೊಂಡು ಅದ್ರ ಮೇಲೆ ಹತ್ತಿಬಿಟ್ಟು ಒಂದು ಪಿಲ್ಲೋ ಕವರ್ ಹಾಕ್ಕೊಂಡು ನೋಡಿ ಒಂದೊಂದು ಪೆಟಲ್ಸ್ಗೂ ಈ ಥರ ನೀಟಾಗಿ ಎರಡು ಕೈಯಲ್ಲಿ ಕ್ಲೀನಾಗಿ ಹಿಂದೆ ಎಳ್ಕೊಂಡೋದ್ರೆ ಸೊ ಡಸ್ಟೆಲ್ಲ ಒಳಗೆ ಬರುತ್ತೆ, ನಮ್ಮ ಕೆಳಗಡೆ ಒಂದು ಚೂರು ಬೀಳೋದಿಲ್ಲ. ಸೊ ಈ ಐಡಿಯಾ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ನಾನು ನಾನು ಕೂಡ ಫ್ಯಾನ್ ಮಾ ಕ್ಲೀನ್ ಮಾಡಿದಾಗ ಇದೇ ಥರ ಮಾಡ್ಕೊಳ್ಳೋದು, ಹಸ್ಬೆಂಡ್ ಸಪೋರ್ಟ್ ತಗೊಂಡು. ಸೊ ಅದಾದಮೇಲೆ ಮೂರು ಪೆಟಲ್ಸು ಕ್ಲೀನ್ ಮಾಡಾದಮೇಲೆ ಒಂದು ಚಿಕ್ಕ ಒಂದು ಟವಲಲ್ಲಿ ಕ್ಲೀನಾಗಿ ವೆಟ್ ಮಾಡಿ ಆದರೂ ಒರೆಸ್ಬೋದು ಅಥವಾ ಹಾಗೆ ಕೂಡ ಕ್ಲೀನ್ ಮಾಡ್ಕೊಬೋದು. ಸೊ ಇದು ಬಂದು ನಮ್ಮ ಬೆಡ್ರೂಮು. ಇಲ್ಲಿ ಕೂಡ ಅಷ್ಟೇನೆ, ಅದು ಹಾಲಲ್ಲಿ ಕ್ಲೀನ್ ಮಾಡಿದ ಫ್ಯಾನು, ಇದು ಬೆಡ್ರೂಮಲ್ಲಿ. ಜಾಸ್ತಿ ಏನಿಲ್ಲ, ತಿಂಗ್ಳಿಗೊಂದು ಟೈಮ್ ಈ ಥರ ಕ್ಲೀನ್ ಮಾಡ್ತೀವಿ, ನಾನು ನನ್ನ ಹಸ್ಬೆಂಡು ಮಾಡ್ತೀವಿ, ಅಥವಾ ಹೆಲ್ಪರ್ ತಗ ಸಹಾಯ ತಗೊಂಡು ಕೂಡ ನಮ್ಮಮ್ಮ ಕೂಡ ಕೈಯಲ್ಲಿ ಕೂಡ ಮಾಡಿಸ್ತೀವಿ. ಅವರಿರಲಿ ನಾವಿರಲಿ, ಡಸ್ಟ್ ಇದ್ದಾಗ ಕ್ಲೀನ್ ಮಾಡ್ಕೋತೀವಿ. ಮನೆಯಲ್ಲಿ ಒಂದು ಪೂಜೆ ಮಾಡಲಿ, ಒಂದು ಏನೇ ಮಾಡಲಿ, ಈ ಥರ ಜಾರ್ ಕಟ್ಟಿರಬಾರ್ದು, ಮನೆ ಕ್ಲೀನಾಗಿ ಇಟ್ಕೊಂಡಿರ್ಬೇಕು ಫ್ರೆಂಡ್ಸ್ ಯಾವತ್ತೂ. ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ವಾರಕ್ಕೊಂದು ಟೈಮು ನೋಡಿ ಈ ಥರ fan ಒರೆಸೋದು, ಅಥವಾ ನೋಡಿ fan ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ತಿಂಗ್ಳಿಗೊಂದು ಟೈಮ್ ಈ ಥರ ನಾವು ಫ್ಯಾನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡಾಗ ನಮಗೆ ಹಬ್ಬಗಳ ಟೈಮಲ್ಲಿ ಡೀಪ್ ಕ್ಲೀನಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ನಂತರ ನೋಡಿ ಬೆಳಗ್ಗೆ ನಾವು ಒಂದು ಎಂಟು ಗಂಟೆ ಒಳಗಡೆ ಬಟ್ಟೆ ಹಾಕಿಬಿಟ್ರೆ ಅಂತೂ ಬೇಗ ಒನ್ ಅವರ್ಗೆಲ್ಲ ಬಟ್ಟೆ ವಾಷಿಂಗ್ ಮಿಷಿನಲ್ಲಿ ಒಗ್ದಿರುತ್ತೆ. ತಗೊಂಡೋಗಿ ನಾವು ಟೆರೆಸ್ ಮೇಲೆ ಹಾಕಿಬಿಟ್ರೆ ಅಂತೂ ಒಂದು ಮೂರು ಅವರ್ಗೆಲ್ಲ ಬಟ್ಟೆ ಚೆನ್ನಾಗಿ ಡ್ರೈ ಆಗುತ್ತೆ. ಸೊ ತಂದು ಮಡ್ಚಿಟ್ಬಿಟ್ರೆ ಬಟ್ಟೆ ಗಮ್ಮಂತಿರುತ್ತೆ. ಇಲ್ಲಿ ನಾವು ವಾಷಿಂಗ್ ಮಿಷಿನ್ ಮೇಲೇನೆ ಈ ಪಾಯಿಂಟ್ ಇಟ್ಬಿಟ್ಟು, ಅಂದರೆ ವಾಷಿಂಗ್ ಮಿಷಿನ್ ಲಿಕ್ವಿಡ್ಸು, ಏರಿಯಲ್ ಇರ್ಬೋದು, ಕಂಫರ್ಟ್ ಇರ್ಬೋದು, ಸೊ ಕಂಡೀಷ್ನರ್ಸು ಎಲ್ಲ ಇಲ್ಲೇ ಮೇಲೆ ಇಟ್ಟಿದ್ದೀವಿ. ಇಲ್ಲೇ ಬಂದು ಟಕ್ಕಂತ ಹಾಕ್ಬೋದು ಅಂತ. ನಮ್ಮ ರೋಸ್ ನೋಡಿ, ಸಾರಿ ಹೈಬಿಸ್ಕಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಚೆನ್ನಾಗಿ ಬಿಡ್ತಾವೆ ಇವಾಗೆಲ್ಲ, ಮಳೆಗೆ ಚೆನ್ನಾಗಿ ಚಿಗುರ್ತಾ ಇದೆ. ಸೊ ನಂತರ ಕಿಟಕಿ ಕೂಡ ನೋಡಿ ಆವಾಗವಾಗ ಬೀರು ಕೆಳಗಡೆ ಬೀರು ಸರಿಸ್ಕೊಂಡು ಮಂಚದ ಕೆಳಗಡೆ, ಇಲ್ಲಿ ನಾವು ಮಂಚದ ಕೆಳಗಡೆ ಒಂದು ವುಡ್ಡು ಪೀಸ್ ಹಾಕಿದ್ದೀವಿ. ಯಾಕೆಂದರೆ ಕೆಳಗಡೆ ಏನು ಇಡಬಾರ್ದು ಫ್ರೆಂಡ್ಸ್, ಮಂಚದ ಕೆಳಗಡೆ ಡಸ್ಟ್ ಎಲ್ಲ ಇರಬಾರ್ದು. ಇಲ್ಲಿ ಕ್ಲೀನಾಗಿ ನೋಡಿ ಬೀರು ಸರಿಸ್ಕೊಂಡು ನಮ್ಮ ಅಮ್ಮ ಕೈಲಿ ಕಿಟಕಿ ಎಲ್ಲ ಒರ್ಸೋಕ್ಕೆ ಹೇಳಿದ್ದೆ. ನಾನು ಕೂಡ ಸಮ್ಟೈಮ್ಸ್ ಹೆಲ್ಪ್ ಮಾಡ್ತೀನಿ. ಈ ಒಂದು ಕಿಟಕಿ ಮಾತ್ರ ಬೀರು ಅಡ್ಡ ಇತ್ತು, ಕ್ಲೀನಾಗಿ ಇವೆಲ್ಲ ಡಸ್ಟ್ ತೆಗೆದ್ಬಿಟ್ಟು ಒರೆಸ್ಕೊಂಡಾದ್ಮೇಲೆ ಬೀರು ಸಂದಿಲಿ ಕೂಡ ಕ್ಲೀನಾಗಿ ಕಸ ಗುಡಿಸಿ ಒರೆಸ್ಕೊಂಡಿದ್ದಾಳೆ. ಆ ಥರ ನಾನು ಮಾಡ್ಕೊಂಡಾಗ ಕೂಡ ಮಾಡ್ಕೋತೀನಿ, ಅಥವಾ ಹೆಲ್ಪರ್ ಸಹಾಯದಿಂದ ಕೂಡ ಮಾಡ್ಕೋತೀನಿ. ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿಕೊಂಡ್ರೆ ಮನೆಗೆ ತುಂಬ ಒಳ್ಳೆಯದು. ಇಲ್ಲಿ ಜಾರ್ ಕಟ್ಟಿತ್ತು ಲೈಟಾಗಿ ಮನೆ ಮುಂದೆ ಈ ಕಡೆ ವಾಷಿಂಗ್ ಮಿಷಿನ್ ಪಾಯಿಂಟ್ ಹತ್ರ, ಅಲ್ಲಿ ಕೂಡ ನಾನು ಈ ಥರ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಸೊ ನೋಡಿದಾಗ ನಮಗೆ ಡಸ್ಟ್ ಕಾಣಬಾರ್ದು, ಆ ಥರ ಖುಷಿಯಾಗುತ್ತೆ ನೀಟಾಗಿದ್ದರೆ.
ಇನ್ನು ಔಟ್ಸೈಡ್ ಅಂದರೆ ಸ್ವಲ್ಪ ಆವಾಗವಾಗ ತಿಂಗ್ಳಿಗೊಂದು ಟೈಮು ಅಥವಾ ವಾರಕ್ಕೆ ತಿಂಗ್ಳಿಗೆ ಎರಡು ಟೈಮ್ ಆದರೂ ಈ ಥರ ನಾವು ಜಾಡೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡ್ರೆ ಅಂತೂ ಮನೆ ನೀಟಾಗಿರುತ್ತೆ. ಸೊ ಯಾರೋ ಬಂದು ನೋಡ್ತಾರೆ ಅನ್ನೋದಕ್ಕಿಂತ ನಾವು ನಮಗೆ ನಮ್ಮ ಮನೆ ಚೆನ್ನಾಗಿದ್ದರೆ ತುಂಬ ಖುಷಿ ಕೊಡುತ್ತೆ ಅಲ್ವಾ ಫ್ರೆಂಡ್ಸ್, ನೀವೇ ಹೇಳಿ. ಇಲ್ಲಿ ಆ್ಯಕ್ಚುಲಿ ಬೀರು ಅಡ್ಡ ಇತ್ತು ಕಿಟಕಿಗೆ, ಅದಕ್ಕೆ ಸ್ವಲ್ಪ ಮುಂದೆ ಸರಿಸ್ಕೊಂಡು ಈ ಥರ ತಿಂಗ್ಳಿಗೊಂದು ಟೈಮು ಈ ಕಿಟಕಿ ಅವೆಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ. ನಾವು ಈ ರೂಮಲ್ಲಿ ಕಿಟಕಿ ತೆಗೆಯೋದಿಲ್ಲ, ಏಕೆಂದರೆ ನಮ್ಮ ರೂಮಲ್ಲಿ ನೋಡಿ ಎ ಸಿ ಹಾಕಿದ್ದೀವಿ, ಹಾಗಾಗಿ ಜಾಸ್ತಿ ತೆಗಿಯಲ್ಲ. ಸೊ ನಂತರ ಬಾತ್ರೂಮ್ ಹತ್ರ ಕೂಡ ಅಷ್ಟೇ, ಇಲ್ಲಿ ಲೈಟಾಗಿ ಜಾರ್ ಕಟ್ಟಿದ್ದು ಕ್ಲೀನಾಗಿ ನೀಟಾಗಿ ಮೂಲೆ ಮೂಲೆಯಲ್ಲಿ ಕ್ಲೀನಾಗಿ ಕಸ ಗುಡಿಸ್ಕೊಂಡ್ಬಿಟ್ರೆ ಅಂತೂ ಸೊ ಇನ್ನು ನೀಟಾಗಿ ಕಾಣುತ್ತೆ, ಮನೆ ಕೂಡ ಕ್ಲೀನಾಗಿರುತ್ತೆ. ಇದು ಬಂದು ಅಟ್ಯಾಚ್ ಬಾತ್ರೂಮು. ಇಲ್ಲಿ ಕೂಡ ಅಷ್ಟೇನೆ ಕಿಟಕಿ ಹತ್ರ ಕ್ಲೀನಾಗಿ ಆಚೆ ಪರ್ಕೆ ಇಟ್ಟಿದ್ದೀವಿ ಫ್ರೆಂಡ್ಸ್. ಇಲ್ಲಿ ನಾವು ಒಳಗಡೆ ಬೇರೆ ಪರ್ಕೆ ಇಟ್ಟಿದ್ದೀವಿ. ಬಾತ್ರೂಮ್ ಕೂಡ ಅಷ್ಟೇನೆ, ವಾರಕ್ಕೊಂದು ಟೈಮು ಎರಡು ಟೈಮು ಕ್ಲೀನ್ ಮಾಡಿಕೊಂಡ್ರೆ ಬಾತ್ರೂಮ್ ನೀಟಾಗಿರುತ್ತೆ. ಬಾತ್ರೂಮ್ ಕಿಚನ್ ಅವಾಗವಾಗ ಕ್ಲೀನ್ ಮಾಡ್ಕೊಳ್ಬೇಕು. ಕಿಚನ್ ಡೈಲಿ ಕ್ಲೀನ್ ಮಾಡಲೇಬೇಕು, ಆವಾಗಲೇ ಮನೆಗೆ ಮಹಾಲಕ್ಷ್ಮಿ ಬರೋದು. ಇಲ್ಲಿ ಬೆಳಗ್ಗೆ ಸ್ವಲ್ಪ ಕಾಫಿ ಮಾಡಿದ್ದೆ ನಾನು.
ಬೆಳಗ್ಗೆ ಫ್ರೆಶ್ ಆಗೋದಕ್ಕೋಸ್ಕರ ಅಂತ ಸ್ವಲ್ಪ ಕಾಫಿ ತಗೋತೀನಿ.
ನನಗೆ ಒಬ್ಬಳಿಗೆ ಅಂದರೆ ಕಾಫಿ ಮಾಡ್ಕೊಡ್ತೀನಿ, ಟೀ ಅಂದರೆ ವಾರಕ್ಕೊಂದು ಟೈಮ್ ಅಷ್ಟೇ ಮಾಡೋದು.
ಇನ್ನು ಟೀ ವಾರಕ್ಕೊಂದು ಟೈಮ್ ಅಷ್ಟೇ ಮಾಡೋದು ನಾವು.
ಹಸ್ಬೆಂಡ್ ಇದ್ದರೆ ಮಾತ್ರ ನನಗೆ ಹಸ್ಬೆಂಡ್ ಮಾತ್ರ ಶನಿವಾರ ಅಥವಾ ಸೊ ಭಾನುವಾರ ಸೊ ಒನ್ ಟೈಮ್ ಟೀ ಮಾಡ್ಕೋತೀವಿ.
ಹಸ್ಬೆಂಡ್ ಇದ್ದರೆ ಮಾತ್ರ ವಾರಕ್ಕೊಂದು ಟೈಮ್ ಟೀ ಮಾಡ್ತೀವಿ.
ಮಿಕ್ಕ ಟೈಮಲ್ಲಿ ನಾನು ಒಂದೇ ಟೈಮು ಕಾಫಿ ಕುಡಿಯೋದು ಬೆಳಗ್ಗೆ. ಒಬ್ಬಳಿಗೆ ಅಂತ ಹೇಳಿದರೆ ನಾನು ಕಾಫಿ ಮಾತ್ರ ಮಾಡ್ಕೋತೀನಿ ಅಷ್ಟೇನೆ. ನಿಮ್ಗೆ ಯಾರಿಗೆಲ್ಲ ಕಾಫಿ ಅಂದರೆ ಇಷ್ಟ ಅಂತ ಹೇಳಿ. ಸೊ ನಂತರ ನೋಡಿ ಇಲ್ಲಿ ಟೀ ಪೌಡರು, ಇದು ಬಂದು ರೆಡ್ ಲೇಬಲ್ ನೇಚರು ಬ್ರೂಕ್ ಬಾಂಡ್. ನನಗೆ ಈ ಟೀ ಅಂದರೆ ಇಷ್ಟ, ಹಸ್ಬೆಂಡಿಗೆ ಬಂದು ತಾಜ್ ಮಹಲ್ ಟೀ. ಸೊ ನಮ್ಮ ಹಸ್ಬೆಂಡ್ ಬಂದು ತಾಜ್ ಮಹಲ್ ಟೀ ಇಷ್ಟ. ನಾವು ಎರಡು ಮಿಕ್ಸ್ ಮಾಡಿ ಹಾಕ್ತೀನಿ. ಟೀ ಅಂತೂ ಸೂಪರ್ ಅಂದರೆ ಸೂಪರಾಗಿರುತ್ತೆ. ಬೇರೆ ಬೇರೆ ಆದರೂ ಮಾಡ್ಬೋದು, ಈ ಥರ ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು, ಸಖತ್ತಾಗಿರುತ್ತೆ. ಸೊ ನಿಮ್ಗೆ ಯಾರಿಗೆಲ್ಲ ಟೀ ಇಷ್ಟ ಅಂತ ಕಮೆಂಟ್ ಮಾಡಿ. ನಿಮಗೆ ತಾಜ್ ಮಹಲ್ ಅಂದರೆ ಇಷ್ಟನಾ ಅಥವಾ ರೆಡ್ ಲೇಬಲ್ ಅಂತ ಹೇಳಿದರೆ ಇಷ್ಟ ಅಂತ ಹೇಳಿ. ನನಗೆ ಸ್ವಲ್ಪ ಸ್ಪೈಸಿ ಇಷ್ಟ ಆಗುತ್ತೆ, ಹಸ್ಬೆಂಡ್ಗೆ ಸ್ಪೈಸಿ ಇಷ್ಟ ಆಗಲ್ಲ, ಅದಕ್ಕೆ ಸ್ವಲ್ಪ ಅದು ಇದು ಮಿಕ್ಸ್ ಮಾಡಿ ಮಾಡ್ತೀನಿ. ಇದೇ ಇವತ್ತಿನ ವಿಡಿಯೋ, ಮತ್ತೆ ಸಿಗೋಣ. Thank you.